ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ ಕಡೆಯಿಂದ ಒಂದಷ್ಟು ಕಮೆಂಟ್ಸ್ ಪ್ಲಸ್ ಒಂದಷ್ಟು ಟೆಲಿಗ್ರಾಮಲ್ಲಿ ಮೆಸೇಜಸ್ ಕೂಡ ಬಂದಿದೆ ನನಗೆ. That is, ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಆಲ್ಮೋಸ್ಟ್ ಎಲ್ಲ ಡಿವಿಷನ್ಸಲ್ಲೂ ಕೂಡ ಎಲ್ಲ ಭಾಗದಲ್ಲೂ ಈಗ ಅವರನ್ನು ಅಧಿಕೃತವಾಗಿ ರಿಲೀವ್ ಮಾಡಿದ್ದಾರೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಈಗ ಅವ್ರು ಮಾಡ್ತಿರತಕ್ಕಂಥ ಪ್ರಶ್ನೆ, ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಈ ಮೈಸೂರು ಭಾಗ ಮತ್ತು ನಂಜನಗೂಡು ಮತ್ತು ಬೇರೆ ಬೇರೆ ಭಾಗಗಳಲ್ಲೆಲ್ಲ ಅವ್ರಿಗೆ ಯಾವುದೆಲ್ಲ ಬಿಲ್ಲು ಡ್ಯೂ ಇತ್ತು ಅಥವಾ ಪೆಂಡಿಂಗ್ ಇತ್ತು, ಸೊ ಎಲ್ಲ ಬಿಲ್ಗಳು ಕ್ಲಿಯರ್ ಆಗಿದೆ, ಯಾವುದೂ ಅವ್ರಿಗೆ ಬಾಕಿ ಉಳಿದವರು ಇಲ್ಲ. ಬಟ್ ಬೇರೆ ಭಾಗದ ಕತೆ ಏನಾಗಿದೆ ನಮಗೆ ಗೊತ್ತಿಲ್ಲ ಅದು. ಸೊ ನೀವು ಅಲ್ಲಿ ಸಂಬಂಧಪಟ್ಟಂಥ ಬಿ ಒ ಕಚೇರಿಗಳು, ಕೇಸ್ ವರ್ಕರ್ಸು ಅಥವಾ ಟ್ರೆಜರಿಯಲ್ಲಿ ನಿಮ್ಗೆ ಎಲ್ಲೆಲ್ಲಿ ಎನ್ಕ್ವೈರೀಸ್ ಮಾಡ್ಲಿಕ್ಕೆ ಸಾಧ್ಯ ಅಲ್ಲೆಲ್ಲ ಎನ್ಕ್ವೈರೀಸ್ ಮಾಡಬೇಕಾಗುತ್ತೆ, ಸಂಬಳ ಆಗಿಲ್ಲದೆ ಇರತಕ್ಕಂಥ ಅಭ್ಯರ್ಥಿಗಳು. ಸೊ ವಿಚಾರಕ್ಕೆ ಬರೋಣ ಈಗ. ಅಂದರೆ ಈಗ ಬಂದಿರತಕ್ಕಂಥ ಕ್ವಶನ್ ಏನಪ್ಪ ಅಂದರೆ, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಏನಾದರೂ ಎಕ್ಸ್ಟೆಂಡ್ ಮಾಡಿ ವೇತನವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಇದೆಯಾ ಅಂತ ತುಂಬ ಜನ ಕೇಳಿದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ ನಾನು ನಮ್ಮ ವಾಹಿನಿಯಲ್ಲೇ. ಸೊ ವಿಧಾನ ಪರಿಷತ್ನಲ್ಲಿ ಒಬ್ಬರು ಮೆಂಬರು ಕ್ವಶನ್ ಅವರಲ್ಲಿ ಎಜುಕೇಷನ್ ಮಿನಿಸ್ಟ್ರಿಗೆ ನೇರವಾಗಿ ಪ್ರಶ್ನೆಯನ್ನು ಮಾಡಿದರು. ಅಲ್ಲಿ ಅವರು ಮೊದಲನೇದಾಗಿ ಡಿಸ್ಕಸ್ ಮಾಡಿದ್ದು ಏನಪ್ಪಾ ಅಂದರೆ, ಈಗಾಗಲೇ ನೀವು ಗೆಸ್ಟ್ ಟೀಚರ್ಗೆ ಕೊಡ್ತಾ ಇರತಕ್ಕಂಥ ಸ್ಯಾಲ್ರಿ ಅಂತೂ ತುಂಬ ಕಡಿಮೆ ಇದೆ. ಬಟ್ ಅಲ್ಲಿ ಹೇಳಿದ್ರು ಎರಡು ಸಾವಿರ ಜಾಸ್ತಿ ಮಾಡಿದೀವಿ ಅಂತೇಳಿ, ಆದರೂ ತುಂಬ ಕಡಿಮೆ ಇದೆ ಮಾಡಬೇಕಿತ್ತು ಅಂತ ಹೇಳಿದರು. ಅಟ್ the same time ಮತ್ತೊಂದು ಪ್ರಶ್ನೆಯನ್ನು ಅವರು ಕೇಳಿದರು. ಅಂದರೆ ನೀವು ಮಾರ್ಚಲ್ಲಿ ರಿಲೀವ್ ಮಾಡಿಬಿಟ್ರೆ I think ಈಗ ಏಪ್ರಿಲ್ ಮತ್ತು ಮೇಲೆ ಅವ್ರು ಏನು ಮಾಡೋದು, ಏನು ಕತೆ ಅವ್ರದ್ದು? ಈ ಸರ್ಕಾರಕ್ಕೆ ಎರಡು ತಿಂಗಳ ವೇತನವನ್ನು ಕೊಡಲಿಕ್ಕೆ ಅಷ್ಟು ಕಷ್ಟ ಆಗ್ಬಿಡ್ತಾ ಆಗಿದ್ದಾರೆ. ಈ ರೀತಿಯಾದಂಥ ಒಂದಷ್ಟು ಒಳ್ಳೆಯ ಪ್ರಶ್ನೆಗಳನ್ನು ಅವ್ರು ಹಾಕಿದರು. At the same time education minister ಕೂಡ ಆನ್ಸರ್ ಮಾಡಿದ್ದಾರೆ ಅದಕ್ಕೆ. ಬಟ್ ಆದರೆ ಆ್ಯಕ್ಯುರೇಟಾಗಿ ಮಾಡಿಲ್ಲ ಅವರು. ಸೊ ನೋಡೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ, ಸಾಧ್ಯವಾದಷ್ಟು ನಾವು ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು ಹೊರತು, ಸೊ ನಾವು ಟೂ ಮಂತ್ಸ್ ಸ್ಯಾಲ್ರಿಯನ್ನು ಕೊಡ್ತೀವಿ ಕಡಾಖಂಡಿತವಾಗಿ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಅಭಿಪ್ರಾಯಗಳು ಸರಿಯಾದ ರೀತಿಯಲ್ಲಿ ಅವರಿಂದ ಸ ವ್ಯಕ್ತವಾಗಿಲ್ಲ. ಹಾಗಾಗಿ ಇನ್ ಕೇಸ್ ಏನಾದರೂ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ವೇತನವನ್ನು ಕೊಡ್ತಕ್ಕಂಥ ಒಂದು ವಿಚಾರಕ್ಕೆ ಅವಕಾಶಗಳು ಏನಾದರೂ ಅವ್ರ ಕಡೆಯಿಂದ ಸಿಕ್ಕಿದ್ದೇ ಆದರೆ ಅದಕ್ಕೆ ಒಂದು ಸುತ್ತೋಲೆಗಳು ಅಥವಾ ಏನಾದರೂ ಜ್ಞಾಪನಾ ಪತ್ರಗಳು ಇಲಾಖೆಯಿಂದ ಬಂದೇ ಬರುತ್ತೆ. ಹಾಗೇನಾದ್ರು ಬಂದರೆ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದು ಬಂತು ಅಂದರೆ ಈಗ ನೋಡಿ, ರಿಲೀವ್ ಆದಮೇಲೆ ಒಂದಷ್ಟು ಗ್ರೂಪ್ಸಲ್ಲಿ ಮೆಸೇಜ್ ಬಂದುಬಿಟ್ಟಿದೆ ಈಗ ಸಂಬಂಧಪಟ್ಟರಿಂದ. ಸೊ ಯಾಕೆ ಮಾಡಿದ್ರು ಅಂತ ನನಗೆ ಈಗಲೂ ಗೊತ್ತಿಲ್ಲ. ಸೊ ನಾನು ಹೇಳೋದಿಷ್ಟೇ, ಏನಾದರೂ ಅಂದ್ಕೊಳ್ಳಿ ಅವರು ಗೆಸ್ಟ್ ಟೀಚರ್ಸ್ ಬಗ್ಗೆ, ನಾನು ಹೇಳೋದು ಒಂದೇ ಮಾತು. ಈಗ ಇಡೀ ಹತ್ತು ತಿಂಗಳು ಸ್ಕೂಲ್ ವ್ಯಾಪ್ತಿಯಲ್ಲಿ ಅವ್ರಿಗೆ ಮಾಡಬೇಕಾದಂಥ ಎಲ್ಲವನ್ನ ಕೆಲಸವನ್ನು ಮಾಡಿ ಮಾಡಿರ್ತಾರೆ ಮತ್ತು ಅವರ ವ್ಯಾಪ್ತಿಗೂ ಮೀರಿ ಒಂದಷ್ಟು ಕೆಲಸವನ್ನು ಮಾಡಿರ್ತಾರೆ. ತುಂಬ ಚೆನ್ನಾಗಿ ಅವ್ರಿಗೂ ಗೊತ್ತಿರುತ್ತೆ. ಇವೆಲ್ಲವನ್ನು ಮರೆತುಬಿಟ್ಟು ಕೊನೆಯಲ್ಲಿ ರಿಲೀವ್ ಆದ ನಂತರದಲ್ಲಿ ಹಾಗೆಲ್ಲ ಕೆಲಸ ಏನಾದರೂ ಬಾಕಿದ್ರೆ ಅವ್ರು ಕರೆದು ಕೆಲಸ ಮಾಡ್ಸೋಕ್ಕೆ ಹೇಳಿ, ಅವ್ರನ್ನ ಕರೆಸ್ಕೊಳ್ಳಿ, ಬರ್ಮಾಡ್ಕೊಳ್ಳಿ, ಇವೆಲ್ಲ ಮಾಡಬಾರ್ದು. ಸೊ ಹಾಗೇನಾದರೂ ಇದ್ದರೆ ಸೊ ಅರ್ಥ ಮಾಡ್ಕೊಳ್ಬೇಕು ಅವರ ಆರ್ಥಿಕ ಪರಿಸ್ಥಿತಿಗಳು ಹೇಗಿರುತ್ತೆ, ಏನು ಕತೆ. ಸೊ ಇದೆಲ್ಲ ಹೇಗೆ ಅಂದರೆ ರೆಗ್ಯುಲರ್ ಆಗಂತೂ ಸಂಬಳ ಆಗಲ್ಲ. ಕೆಲವೊಂದು ಕಡೆ so once in two months ಆಗುತ್ತೆ, ಮತ್ತು ಕೆಲವೊಂದು ಕಡೆ ಐದು ತಿಂಗಳಾದಮೇಲೆ ಪೇಮೆಂಟ್ ಆಗುತ್ತೆ, ಮತ್ತು ಕೆಲವೊಂದು ಕಡೆ ವರ್ಷವಿಡೀ ಸಂಬಳನೇ ಆಗಲ್ಲ ಪಾಪ. ಕೆಲವೊಂದು ಕಡೆ ಏನಂತೂ ಅಲಾಟ್ಮೆಂಟೇ ಆಗಲ್ಲ. ಉತ್ತರ Karnataka side lot of problems ಇದೆ. ಈ ಒಂದೆರಡು ಕಥೆಯಲ್ಲ ಇದು ಅತಿಥಿ ಶಿಕ್ಷಕರ ಸಮಸ್ಯೆಗಳು ಅಂತಂದರೆ. ಸೊ ಹೀಗೆಲ್ಲ ಇರಬೇಕಾದ್ರೆ ಇನ್ನು ಆಫ್ಟರ್ ಅಫಿಷಿಯಲ್ ರಿಲೀವ್ ರಿಲೀವ್ ಆದ ನಂತರವೂ ಕೂಡ ಅವ್ರನ್ನ ಕರ್ಸ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡು ಅವರನ್ನು ಹಾಗೆಲ್ಲ ಹೇಳೋದು ನನ್ನ ಪ್ರಕಾರ ಸರಿಯಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ. ಅದು ಮಾಡಲೂಬಾರ್ದು. ಆಲ್ಮೋಸ್ಟು ಏನೆಲ್ಲ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಮಾಡಿರ್ತೀವಿ. ಬಟ್ ಇನ್ ಕೇಸ್ ಹಾಗೆ ಹೇಳೋದಾದರೆ ಅವ್ರ ಕಡೆಯಿಂದ ಏನಾದರೂ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಆದರೆ, ಈಗ ಏನು ಪೇಮೆಂಟ್ ಬರುತ್ತೆ ಪರ್ ಡೇ, ಅವ್ರೇನು ಜಾಸ್ತಿ ಯಾರೂ ಅಪೇಕ್ಷೆ ಪಡಲ್ಲ. ಈಗ ಇಲಾಖೆಯಿಂದ ಟೆನ್ ತೌಸಂಡ್ ಅಂದರೆ ಪರ್ ಡೇಗೆ ಸೊ ಮುನ್ನೂರ ಮೂವತ್ತರಿಂದ ಮುನ್ನೂರ ನಲ್ವತ್ತು ರೂಪಾಯಿ ಬೀಳುತ್ತೆ. ಅಟ್ಲೀಸ್ಟ್ ಆ ಪೇಮೆಂಟಾದ್ರು ಪ್ರೊವೈಡ್ ಮಾಡ್ತೀವಿ ಅಂತ ಅವ್ರಿಗೆ ಅನಿಸಿದರೆ ಅವಾಗ ಕರೆಸ್ಕೋಬೇಕು. ಸೊ ಅದನ್ನು ಬಿಟ್ಟು ಸುಮ್ಮನೆ ರಿಲೀವ್ ಆದ ನಂತರವೂ ಕೂಡ ಒಂಬತ್ತನೇ ತಾರೀಕು ಒಳಗಡೆ ಬಂದ್ ಮಾಡಬೇಕು, ಹತ್ತನೇ ತಾರೀಕು ಒಳಗಡೆ ಬಂದ್ ಮಾಡಬೇಕು, ಇವೆಲ್ಲ ಮಾಡಬಾರ್ದು. ಬಟ್ ಯಾಕೆ ಮಾಡಿದ್ರು ನನಗೆ ಈಗಲೂ ಗೊತ್ತಿಲ್ಲ ಅದು. ಬಟ್ ಎನಿ how, ನೀವು ಕೇಳಿದ ಪ್ರಶ್ನೆಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಏನಾದರೂ ಟೂ ಮಂತ್ಸ್ ಸ್ಯಾಲ್ರಿಯನ್ನು ಕೊಡೋ ಥರ ಆದರೆ ತುಂಬ ಒಳ್ಳೆಯದದು, ಎಲ್ರಿಗೂ ಒಳ್ಳೆಯದಾಗುತ್ತೆ. ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ಸ್ ಬಂದರೆ ಖಂಡಿತವಾಗ್ಲೂ ಹೇಳೋ ಪ್ರಯತ್ನ ಮಾಡ್ತೀವಿ. ಬಟ್ ಇದುವರೆಗೂ ಟೂ ಮಂತ್ಸ್ಗೆ ಸ್ಯಾಲ್ರಿ ಕೊಡಬೇಕು ಅಂತಕ್ಕಂಥ ಯಾವುದೇ ಮಾಹಿತಿಗಳು ಇಲಾಖೆಯಿಂದ ಬಂದಿರೋದಿಲ್ಲ. ಸೊ ಇನ್ ಕೇಸ್ ಬಂತು ಅಂತಂದರೆ definitely so we will inform you all. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.